Looking for a little joy in every bite? Dairy Fresh Ice Creams brings you fifty plus natural flavors with no added colors and the real taste of fresh fruits. Made with goodness from the Malenadu region. Dairy Fresh Ice Creams, a little joy for all.
ಬಣ್ಣ
Surfa Coats,
ನನ್ನ ಕನಸಿನ ಬಣ್ಣ,
Surfa Coats,
ನನ್ನ ಚೆಲುವಿನ ಬಣ್ಣ.
Surfa Coats ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low V O C.
ಬಣ್ಣ ಬಣ್ಣ.
Good for health, good for earth, Surfa Coats.
ಅಧಿವೇಶನದಲ್ಲಿ ರಾಜ್ಯ ಸರ್ಕಾರ ನೀಡಿದ್ದ ಭಾಷಣವನ್ನು ಓದದೆ ತೆರಳಿದ ರಾಜ್ಯಪಾಲರು ಬಿಜೆಪಿ ಏಜೆಂಟರಂತೆ ವರ್ತಿಸಿದ್ದಾರೆ ಎಂದು ಮಾಜಿ ಸಚಿವ ಕಿಮ್ಮನೆ ರತ್ನಾಕರ್ ತಿಳಿಸಿದರು. ಇಂದು ಶಿವಮೊಗ್ಗದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಕಿಮ್ಮನೆ ರತ್ನಾಕರ್, ರಾಜ್ಯದಲ್ಲಿ ವರ್ಷದ ಮೊದಲ ಅಧಿವೇಶನದಲ್ಲಿ ರಾಜ್ಯಪಾಲರು ಸದನವನ್ನುದ್ದೇಶಿಸಿ ಮಾತನಾಡುವುದು ವಾಡಿಕೆ. ಅವರು ರಾಜ್ಯಪಾಲರಾಗಿ ನ್ಯಾಯಾಧೀಶರ ರೀತಿಯಲ್ಲಿ ನಡೆದುಕೊಳ್ಳಬೇಕು. ಅದನ್ನ ಬಿಟ್ಟು ಪೂರ್ವಾಶ್ರಮ ನೆನಪಿಸಿಕೊಂಡು ಮಾತನಾಡಬಾರದು. ರಾಜ್ಯಪಾಲರು ಬಿಜೆಪಿಯ ಏಜೆಂಟ್ ರೀತಿ ವರ್ತಿಸಬಾರದು. ಬೇಕಿದ್ದರೆ ಅವರು ಸರ್ಕಾರದ ಭಾಷಣವನ್ನ ಸದನಕ್ಕೊಪ್ಪಿಸಬಹುದಾಗಿತ್ತು. ಅದನ್ನ ಬಿಟ್ಟು ರಾಷ್ಟ್ರಗೀತೆ ಹೇಳದೆ ಓಡಿ ಹೋಗುವ ಅಗತ್ಯವೇನಿತ್ತು? ಏಳೂವರೆ ಕೋಟಿ ಜನರನ್ನ ಪ್ರತಿನಿಧಿಸುವ ಸದನಕ್ಕೆ ರಾಜ್ಯಪಾಲರು ಅವಮಾನ ಮಾಡಿದ್ದಾರೆ ಎಂದು ಮಾಜಿ ಸಚಿವ ಕಿಮ್ಮನೆ ರತ್ನಾಕರ್ ಹೇಳಿದರು. ಇದೇ ವೇಳೆ ಸದನದಿಂದ ಹೊರನಡೆದ ರಾಜ್ಯಪಾಲರನ್ನ ತಡೆದ ಬಿಕೆ ಹರಿಪ್ರಸಾದ್ ರವರನ್ನ ಕಿಮ್ಮನೆ ರತ್ನಾಕರ್ ಅಭಿನಂದಿಸಿದರು. ಒಂದು ಸಣ್ಣ ಬ್ರೇಕ್ ಮುಗಿಸಿ ಕಿಮ್ಮನೆ ರತ್ನಾಕರ್ ಏನ್ ಹೇಳಿದ್ದಾರೆ ಕೇಳೋಣ ಬನ್ನಿ. ನೀವು ತಿನ್ನುವುದನ್ನು ನಿಮ್ಮ ಲಿವರ್ ತಿನ್ನುತ್ತದೆ. ಆರೋಗ್ಯಕರ ಲಿವರ್ಗಾಗಿ ಉತ್ತಮ ಆಹಾರ ಮತ್ತು ನಿಯಮಿತ ತಪಾಸಣೆ ಅಗತ್ಯ. ಲಿವರ್ನ ಆರೋಗ್ಯಕ್ಕಾಗಿ ನಿಮ್ಮ ಅನುಭವಿ ಗ್ಯಾಸ್ಟ್ರೋಎಂಟರಾಲಜಿಸ್ಟರನ್ನ ಭೇಟಿ ಮಾಡಿ ಸಂಪರ್ಕಿಸಿ. ನಂಜಪ್ಪ ಲೈಫ್ ಕೇರ್, ಕುವೆಂಪು ರಸ್ತೆ ಹಾಗೂ ಗಾಡಿಕೊಪ್ಪ, ಸಾಗರ ರಸ್ತೆ, ಶಿವಮೊಗ್ಗ. ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಒಂದು ಎಂಟು ಎರಡು ಎರಡು ಆರು ಏಳು ಮೂರು ಸೊನ್ನೆ ಸೊನ್ನೆ ಮತ್ತು ಎರಡು ಐದು ಒಂದು ಒಂದು ಆರು ಆರು. ನಂಜಪ್ಪ ಹಾಸ್ಪಿಟಲ್, ದಾವಣಗೆರೆ, ಮಾಗನೂರು ಬಸಪ್ಪ ರಸ್ತೆ, ತರಳಬಾಳು ಲೇಔಟ್, ದಾವಣಗೆರೆ. ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಒಂದು ಒಂಬತ್ತು ಎರಡು ಎರಡು ಆರು ಸೊನ್ನೆ ಒಂದು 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 ಅಥವಾ ಎರಡು ಆರು ಸೊನ್ನೆ ಎರಡು ಎರಡು ಎರಡು.
ನಮ್ಮ ಇತ್ತೀಚೆಗೆ ನಡೆದಿರ್ತಕ್ಕಂಥ ಜಂಟಿ ಅಧಿವೇಶನದಲ್ಲಿ ರಾಜ್ಯಪಾಲರು ಮಾಡಿರ್ತಕ್ಕಂಥ ಘಟನೆ ಏನಿದೆ ಅದನ್ನು ನಾವು ಅದನ್ನು ಖಂಡನೆ ಮಾಡ್ತೇನೆ. ಅವರ ನಿಲುವಿಗೆ ಮತ್ತು ಅವರ ಕರ್ತವ್ಯ ಚ್ಯುತಿ ಅಂತಲೇ ನಾನು ಹೇಳ್ತೇನೆ. ಅದನ್ನು ಖಂಡಿಸಲಿಕ್ಕೆ ನಾನು ಈ ಇದನ್ನು ಈ ಮಾಧ್ಯಮ ಗೋಷ್ಠಿಯನ್ನು ಬಳಸ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ.
ನಮ್ಮ ಸಂವಿಧಾನದಲ್ಲಿ ಜಂಟಿ ಅಧಿವೇಶನ ನಾರ್ಮಲಿ ವರ್ಷದ ಮೊದಲನೇ ತಿಂಗಳು ಅಥವಾ ಎರಡನೇ ತಿಂಗಳಿಗೂ ಕರೆದಿದ್ದಿದೆ, ಫೆಬ್ರವರಿಲೂ ಕರೆದಿದ್ದಿದೆ, ಬಟ್ ನಾರ್ಮಲಿ ಜನವರಿ ತಿಂಗಳಲ್ಲಿ ಕರೀತಾರೆ. ಆ ಸಂದರ್ಭದಲ್ಲಿ ಎರಡೂ ಸದನದ ಸಭಾಧ್ಯಕ್ಷರು ಮತ್ತು ಇವರು ಅಧ್ಯಕ್ಷತೆ ವಹಿಸ್ತಾರೆ ಗವರ್ನರು, ಮತ್ತು ಎಲ್ಲ ಸದಸ್ಯ ಎರಡೂ ಸದನದ ಸದಸ್ಯರನ್ನು ಕರೆದು ಮಾಡ್ತಕ್ಕಂಥ ಒಂದು ವ್ಯವಸ್ಥೆ. ನನಗೆ ನಾನು ಹೇಳ್ತಕ್ಕಂಥದ್ದು, ಅವರು ಗವರ್ನರಾಗಿ ಆ್ಯಕ್ಟ್ ಮಾಡಬೇಕಷ್ಟೇ ಹೊರತು ಅವರು ಸಾಮಂತ ರಾಜರಲ್ಲ ಅನ್ನೋದು ಮನಸ್ಸಲ್ಲಿ ಇಟ್ಕೋಬೇಕು. ಮತ್ತು ಭಾರತೀಯ ಜನತಾ ಪಕ್ಷವನ್ನು ರೆಪ್ರೆಸೆಂಟ್ ಮಾಡ್ತೀನಿ ಅಂತ ಯೋಚನೆ ಅವ್ರ ಮನಸ್ಸಲ್ಲಿ ಇರಬಾರ್ದು. ಅವ್ರ ಕರ್ತವ್ಯದಲ್ಲೂ ಇರಬಾರ್ದು, ಮನಸ್ಸಿನಲ್ಲೂ ಇರಬಾರ್ದು. ಅವರು ಒಂದು ನ್ಯಾಯಾಧೀಶರಾಗಿ ನಡ್ಕೋಬೇಕು. ಈಗ ಹೇಗೆ ನಮ್ಮಲ್ಲಿ ಸ್ವಾಮೀಜಿಗಳನ್ನು ಮಾಡುವಾಗ ಪೂರ್ವಾಶ್ರಮ ತಂದೆ ತಾಯಿ ಹೆಸರು ಹೇಳೋದಿಲ್ವ, ಪೂರ್ವಾಶ್ರಮದಿಂದ ತಾನು ಮಾತಾಡ್ತಾರೆ, ಆ ರೀತಿ ಇವರು ಆ ಪೂರ್ವಾಶ್ರಮನ ಮರೆತ್ಕೊಂಡು ಮಾಡಬೇಕಾಗಿತ್ತು. ನಾನು ಕೂಡ ಸದನ ಸದಸ್ಯನ ಕೆಲಸ ಮಾಡಿದ್ದೀನಿ. ಅವರು ಜಂಟಿ ಸದನ ಕರೆದಂಥ ಸಂದರ್ಭದಲ್ಲಿ ಅವ್ರು ಯಾವಾಗ ಅವ್ರನ್ನ ಚೀಫ್ ಮಿನಿಸ್ಟರ್ ಅವರು ಮತ್ತು ಎರಡೂ ಸದನದ ಮುಖ್ಯಸ್ಥರು ಅವ್ರನ್ನ ಸದನಕ್ಕೆ ಕರ್ಕೊಂಡು ಬಂದು ಸ್ಪೀಕರ್ ಚೇರಲ್ಲಿ ಕೂರಿಸಿದ್ರು ಅಂತ ಹೇಳಿದರೆ, then ಇಡೀ ಸದನ ಅವ್ರ ಕಸ್ಟಡಿಯಲ್ಲಿದೆ. ಅವ್ರು ಹೊರಗೆ ಹೋಗೋವರೆಗೂ it presumed to be he is in custody of the entire house. ಸರ್ಕಾರ ಕೊಟ್ಟಿರ್ತಕ್ಕಂಥ ಏನು ವಿಚಾರ ಇದೆ ಅದನ್ನು ಮಂಡಿಸ್ತಕ್ಕಂಥದ್ದು. ಸಪೋಸ್ ಇವರಿಗೆ ಅದು ಇಷ್ಟ ಇಲ್ಲ ಅಂತಾದರೆ, ಅಥವಾ ಅನಾರೋಗ್ಯ ಆಗಿದ್ದರೆ, ಅಥವಾ ಓದಲಿಕ್ಕೆ ತೊಂದರೆ ಆಗತ್ತೆ ಏನಿದ್ರೆ, ನಾನು ಹೌಸಿಗೆ ಪ್ಲೇಸ್ ಮಾಡ್ತಿದ್ದೀನಿ ಅಂತ ಹೇಳಿ ರಾಷ್ಟ್ರಗೀತೆ ಹೇಳಿ ಹೊರಟು ಹೋಗ್ಬೋದಾಗಿತ್ತು. There is no compulsion like that. ಅದನ್ನು ಬೇಕಾದರೆ ಕೋರ್ಟಲ್ಲಿ ವಿವರಣೆ ಕೇಳಿದರೆ, ಸುಪ್ರೀಂ ಕೋರ್ಟಿಗೆ ಯಾರು ಹೋದರೆ, ಸರ್ಕಾರದವರ ಇನ್ನೊಬ್ಬರು ಹೋದರೆ ಅದನ್ನು ಮಾಡ್ಬೋದಾಗಿತ್ತು. ಬಟ್ ಇವರು ಸ್ವಾಗತ ಮಾಡಿ ಓಡೋಗ್ಬಿಟ್ರೆ ಅವರ ಪೂರ್ವಾಶ್ರಮದ ಬಿ ಜೆ ಪಿಯ ರಾಷ್ಟ್ರೀಯ ಹಿತಾಸಕ್ತಿ, ರಾಷ್ಟ್ರ ಪ್ರೇಮ, ರಾಷ್ಟ್ರಬಾವುಟ, ರಾಷ್ಟ್ರಭಕ್ತಿ ಎಲ್ಲ ಕಳೆದೋಯ್ತಾ? ಒಂದು ಒಂದು ರಾಷ್ಟ್ರದ ರಾಷ್ಟ್ರಗೀತೆಯನ್ನು ಹೇಳೋದು ಸಿನಿಮಾ ಥಿಯೇಟ್ರಲ್ಲಿ ನಾವು ಪಿಕ್ಚರ್ ಸ್ಟಾರ್ಟ್ ಆಗೋಕ್ಕಿಂತ ಆಮೇಲೆ ಎದ್ದು ನಿಲ್ಲಬೇಕು ಅಂತ ಹೇಳೋರು ನಾವು. ಇವರು ಒಂದು ಜಂಟಿ ಸದನವನ್ನು ಏಳು ಕೋಟಿ ಜನರು ರೆಪ್ರೆಸೆಂಟ್ ಮಾಡ್ತಕ್ಕಂಥ ಸದನವನ್ನು ಬಿಟ್ಟು ಹೊರಗೆ ಓಡೋಗ್ತಾರೆ ಅಂತಂದರೆ ಅವ್ರನ್ನ ತಡಿತಕ್ಕಂಥ ಪ್ರಯತ್ನ ಮಾಡಿರ್ತಕ್ಕಂಥ ಬಿ ಕೆ ಹರಿಪ್ರಸಾದ್ ಅವ್ರನ್ನ ನಾನು ಅಪ್ರಿಷಿಯೇಟ್ ಮಾಡ್ತೇನೆ. ನಾನು ಹೇಳ್ತಕ್ಕಂಥದ್ದು, ನೀವು ನ್ಯಾಷನಲ್ ಆ್ಯಂಥಮ್ ಹೇಳಿ ಹೋಗಿ.
ಹೇಗಿದ್ರು ಜಂಟಿ ಸದನ ಸಮಿತಿ ಏನು ಚರ್ಚೆ ಜಂಟಿ ಸದನದಲ್ಲಿ ಮಂಡಿಸಿರ್ತಕ್ಕಂಥದ್ದು, it is the property of the house. ನಾವು ಅದ್ರ ಮೇಲೆ ಡಿಬೇಟ್ ಆಗಲಿ. ವಿರೋಧ ಪಕ್ಷದವರಿಗೆ ವಿರೋಧ ಮಾಡೋದಕ್ಕೆ ಅವಕಾಶ ಇದೆ, ಆಡಳಿತ ಪಕ್ಷದವರಿಗೆ ಅದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಅವಕಾಶ ಇದೆ. ಇವರು ರಾಷ್ಟ್ರಗೀತೆ ಹೇಳ್ದೇನೆ ಓಡ್ ಹೋಗುವಂಥ ಅಗತ್ಯ ಏನಿತ್ತು ಅನ್ನೋದನ್ನು ಈ ದೇಶಕ್ಕೆ, ಈ ರಾಜ್ಯಕ್ಕೆ ಅವರು ಒಬ್ಬ ಗವರ್ನರ್ ಆಗಿ ಹಿಂದಿನ ಆಡಳಿತಾತ್ಮಕವಾಗಿರ್ತಕ್ಕಂಥ ಅನೇಕ ಅನುಭವ ಇರ್ತಕ್ಕಂಥವ್ರು ಈ ಪ್ರಶ್ನೆಗೆ ಉತ್ತರ ಕೊಡಬೇಕು ಅಂತಕ್ಕಂಥದ್ದು, ಇಲ್ಲ ರಾಜ್ಯದ ಮತ್ತು ರಾಷ್ಟ್ರದ ಕ್ಷಮೆ ಕೇಳಬೇಕು, ಇಲ್ಲ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಬೇಕು ಅನ್ನೋದು ನನ್ನ ಇದು.